ಬೆನ್ನಿಗೆ ಒಳ್ಳೆ ಎಕ್ಸಸೈಸ್ ಸಿಗ್ತಾಯಿತ್ತು. ಹಾಗೆ ಮುಂಚಿನ ಹೆಂಗಸರೆಲ್ಲ ಬಿಸಿಲಲ್ಲಿ ಹೋಗ್ತಾಯಿದ್ರು. ಈಗಿನ ಹೆಂಗಸರು ಬಿಸಿಲಲ್ಲಿ ಹೋಗೋದಿಲ್ಲ. ಬಿಸಿಲಲ್ಲಿ ಹೋದ ಕೂಡಲೇ ಕಪ್ಪಾಗ್ತದೆ, ನನ್ನ ಚರ್ಮ ಹಾಳಾಗ್ತದೆ, ಚರ್ಮದಲ್ಲಿ ಇದಾಗ್ತದೆ ಅಂತ ಹೇಳಿ ಸನ್ಸ್ಕ್ರೀನ್ ಎಲ್ಲ ಹಾಕ್ಕೊಂಡು ಒಳಗೆ ಕೂತ್ಕೊಳ್ತಾರೆ. ಆವಾಗ ನಮಗೆ ವೈಟಮಿನ್ ಡಿ ಇಲ್ಲ, ಹಾಗೆ calcium ಇಲ್ಲ, ಬೋನಿಂದ calcium ಹೋಗ್ತದೆ. ಡಾಕ್ಟರ್ ಹೇಳ್ತಾರೆ calcium ಕೊಡ್ತೇನೆ ಕೂಡಲೇ, ಈಗ calcium ಹೋಯ್ತು. ನಮ್ಮದು ಭಾಳ ಸಿಂಪಲ್, calcium ಕಮ್ಮಿ ಆಗಿದೆ, ನಾನು calcium ಕೊಡ್ತೇನೆ. ಅದು ಹಾಗೆ ಆಗುವುದಿಲ್ಲ.
ಐರನ್ ಕಡಿಮೆ ಆದರೆ ಐರನ್ ಕೊಡ್ತಾರೆ.
ಐರನ್ ಕೊಡ್ತೇನೆ, ಅದು ಬೇರೆ. ಕ್ಯಾಲ್ಸಿಯಂನಲ್ಲಿ ಬಹಳ ಜಾಗ್ರತೆ ಇರಬೇಕು. ಯಾಕಂದರೆ ನಾವು ಹೊರಗಿನಿಂದ calcium ಕೊಟ್ಟರೆ ಅದು ಡೈರೆಕ್ಟ್ಲಿ ಹೋಗಿ ಬೇಡದಲ್ಲಿ ಕೂತ್ಕೊಳ್ತದೆ, ಅದು ಹೋಗಿ ಹಾರ್ಟ್ನಲ್ಲಿ ಕೂತ್ಕೊಳ್ತದೆ, ಆರ್ಟ್ರಿಯಲ್ಲಿ ಕೂತ್ಕೊಳ್ತದೆ, ಅಲ್ಲಿಂದ ಹಾರ್ಟ್ ಅಟ್ಯಾಕ್ ಬರ್ಬೋದು ಒಂದು.
ಓಕೆ
ಎರಡನೇದು, ನೀವು calcium ತುಂಬ ಬಾಯಲ್ಲಿ ಕೊಟ್ಟರೆ ಅನಾವಶ್ಯಕವಾಗಿ ಅದೊಂದು ಕಿಡ್ನಿಯಲ್ಲಿ ಹೋಗಿ calcium ಇಂಡ್ಯೂಸ್ಡ್ calcium ಲಾಸ್ ಅಂತ ಬರ್ತದೆ. ಅಲ್ಲಿ ಸೋಡಿಯಮ್ಗೂ ಕ್ಯಾಲ್ಸಿಯಮ್ಗೆ ಎಕ್ಸ್ಚೇಂಜ್ ಆಗ್ತದೆ ಡಿಸ್ಟಲ್ ಟ್ಯೂಬ್ಯೂಲ್ನಲ್ಲಿ. ಆವಾಗ ಹೆಚ್ಚು calcium ತೆಕ್ಕೊಂಡಷ್ಟು ಹೆಚ್ಚು calcium ಹೊರಗೆ ಹೋಗ್ತದೆ.
ಓಕೆ.
ಸೊ ನೆಗೆಟಿವ್ ಬ್ಯಾಲೆನ್ಸ್ ಆಗ್ತದೆ ಕಡೆಗೆ. ಹಾಗೆ calcium ತೆಕ್ಕೊಳ್ಳೋದು ಅಥವಾ ವೈಟಮಿನ್ ಡಿ ತೆಕ್ಕೊಳ್ಳೋದು ಇದೆಲ್ಲ ಇದಕ್ಕೆ ಟ್ರೀಟ್ಮೆಂಟ್ ಅಲ್ಲ.